ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Ram Mandir ಉದ್ಘಾಟನೆಗೂ ಮುಂಚೆ ಈ ವಿಚಾರದ ಬಗ್ಗೆನೇ ರಾಜಕೀಯ ನಾಯಕರು ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಆರೋಪ ಪ್ರತ್ಯಾರೋಪ, ವಿವಾದಾತ್ಮಕ ಹೇಳಿಕೆ ಇದೆಲ್ಲವೂ ಕೂಡ ನಡೀತಾ ಇದೆ. ಅದರಲ್ಲೂ ಈ ಕಾರ್ಯಕ್ರಮದಿಂದ congress ದೂರ ಸರಿದ ಮೇಲಂತೂ BJP ನಿರಂತರವಾಗಿ ಟಾರ್ಗೆಟ್ ಮಾಡ್ತಾ ಇದೆ. congress ಅನ್ನ ಸನಾತನ ವಿರೋಧಿ ಅಂತ ಬಣ್ಣಿಸ್ತಾ ಇದೆ. ಜನವರಿ 22ನೇ ತಾರೀಕು Ayodhye ಯಲ್ಲಿ ನಡೆಯೋ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಮಾಜಿ ಅಧ್ಯಕ್ಷೆ Sonia Gandhi ಹಾಗೆ ಅಧೀರ್ ರಂಜನ್ ಚೌಧರಿ ಅವರಿಗೆ ಇನ್ವೈಟ್ ಮಾಡಲಾಗಿತ್ತು. ಆದ್ರೆ ಈಗ ಈ ಕಾರ್ಯಕ್ರಮದಿಂದ ಅವರು ದೂರ ಇರೋದಕ್ಕೆ ನಿರ್ಧಾರ ಮಾಡಿದ್ದಾರೆ. congress ನ ಈ ನಿರ್ಧಾರದ ನಂತರ ರಾಜಕೀಯ ಸಿಕ್ಕಾಪಟ್ಟೆ ರಂಗೇರ್ಬಿಟ್ಟಿದೆ. ಈ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ BJP congress ಅನ್ನ ಗುರಿ ಮಾಡಿಕೊಂಡು ರಾಮ ವಿರೋಧಿ ಹಾಗೆ ಸನಾತನ ವಿರೋಧಿ ಅಂತ ಕರೀತಾ ಇದೆ. ಇನ್ನು ಈ ವಿಚಾರದಲ್ಲಿ BJP ಹಾಗೆ RSS ರಾಜಕೀಯ ಮಾಡ್ತಾ ಇದೆ ಅಂತ congress ಕೂಡ ಆರೋಪ ಮಾಡ್ತಾ ಇದೆ. ಆದ್ರೆ ಧರ್ಮ ಹಾಗೆ ರಾಜಕೀಯದ ನಡುವೆ Sonia Gandhi ಕಾಲ ಕಾಲಕ್ಕೆ ಭಾರತದ ವಿವಿಧ ರಾಜ್ಯಗಳ ಅನೇಕ ದೊಡ್ಡ ದೊಡ್ಡ ದೇವಾಲಯಗಳಿಗೂ ಕೂಡ ಭೇಟಿ ಕೊಟ್ಟು ಪ್ರಾರ್ಥನೆ ಸಲ್ಲಿಸಿದ್ರು ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಈ ವಿಚಾರದ ಬಗ್ಗೆನೆ ನಾನಿವತ್ತು ಹೇಳ್ತಾ ಇದ್ದೀನಿ. ಅಂದ್ರೆ Sonia Gandhi ಅವರು ದೇವಸ್ಥಾನಗಳಿಗೆ ಹೋಗೋದಿಲ್ಲ, ಇವರು ಸನಾತನ ಧರ್ಮದ ವಿರೋಧಿ, ಹಿಂದೂ ವಿರೋಧಿ ಅಂತೆಲ್ಲ ಆರೋಪಗಳು ಕೇಳಿ ಬರ್ತಾ ಇರೋದ್ರ ನಡುವೆ Sonia Gandhi ಯಾವಾಗ ಯಾವ್ಯಾವ ದೇವಸ್ಥಾನಗಳಿಗೆ ಹೋಗಿದ್ರು ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. Rajiv Gandhi ಅವರ ಜೊತೆ ಮದುವೆ ಆದ್ಮೇಲೆ Sonia Gandhi ಅವರು ತಮ್ಮ ಪತಿ ಜೊತೆ ಅನೇಕ ದೇವಾಲಯಗಳಿಗೆ ಹೋಗಿ ಪೂಜೆ ಮಾಡಿ ಬಂದಿದ್ದಾರೆ. Rajiv Gandhi ಜೊತೆ ಗುಜರಾತ್ನ ಅಂಬಾಜಿ ದೇವಸ್ಥಾನಕ್ಕೂ ಹೋಗಿದ್ರು. 1998ರಲ್ಲಿ ಲೋಕಸಭೆ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ Sonia Gandhi ತಿರುಪತಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ರು. ತಿರುಪತಿ ದೇವಸ್ಥಾನವನ್ನ ನಿರ್ವಹಿಸೋ ತಿರುಮಲ ತಿರುಪತಿ ದೇವಸ್ಥಾನದ ಅಂದಿನ ಅಧ್ಯಕ್ಷ ಸುಬ್ಬಿರಾಮಿ ರೆಡ್ಡಿ ಪ್ರತಿಭಟನೆಯ ನಡುವೆ ಸೋನಿಯಾ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು. ಇನ್ನು ಜನವರಿ 24, 2001ನೇ ಇಸ್ವಿ Sonia Gandhi congress ಪಕ್ಷದ ಅಧ್ಯಕ್ಷರಾಗಿದ್ದಾಗ ಕುಂಭಮೇಳದ ಸಮಯದಲ್ಲಿ ಅಲಹಾಬಾದ್ನಲ್ಲಿ ಪವಿತ್ರ ಸ್ನಾನವನ್ನ ಮಾಡಿದ್ರು. ನಂತರ Sonia Gandhi ಸ್ನಾನ ಮಾಡ್ತಾ ಇರೋ, ಗಂಗಾ ಪೂಜೆ, ತ್ರಿವೇಣಿ ಪೂಜೆ ಮಾಡ್ತಾ ಇರುವಂತಹ ಫೋಟೋಗಳು ಕೂಡ ನಂತರದಲ್ಲಿ ರಿವೀಲ್ ಆದ್ವು. ಇನ್ನು ಅಕ್ಟೋಬರ್ 2002ರಲ್ಲಿ ನವದೆಹಲಿಯಲ್ಲಿ ನಡೆದಂತಹ ದಸರಾ ಹಬ್ಬದ ಟೈಮ್ನಲ್ಲಿ ಸೋನಿಯಾ ಗಾಂಧಿಯವರು ರಾಮನಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಆ ವೇಳೆ ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಕೂಡ ಉಪಸ್ಥಿತರಿದ್ದರು. Sonia Gandhi ಅವರು 2003ರಲ್ಲಿ ಜನ್ಮಾಷ್ಟಮಿ ಸಂದರ್ಭದಲ್ಲಿ ಬಿರ್ಲಾ ದೇವಸ್ಥಾನದಲ್ಲಿ ದೆಹಲಿ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಅವರ ಜೊತೆ ಶ್ರೀಕೃಷ್ಣನ ದರ್ಶನವನ್ನ ಪಡೆದುಕೊಂಡಿದ್ರು. ಇನ್ನು ಮಹರ್ಷಿ ವಾಲ್ಮೀಕಿ ಜಯಂತಿಯ ದಿನ ಶೋಭಾಯಾತ್ರೆಯಲ್ಲಿ Sonia Gandhi ಪ್ರಾರ್ಥನೆ ಸಲ್ಲಿಸ್ತಾ ಇರೋ ಫೋಟೋಗಳು ಕೂಡ ವೈರಲ್ ಆಗಿವೆ.
ಇನ್ನು 2014ರ ಏಪ್ರಿಲ್ನಲ್ಲಿ ಅಮೇಥಿಗೆ ಬಂದಂತಹ ಸಂದರ್ಭದಲ್ಲಿ Sonia Gandhi ಅವರು ರಾಹುಲ್ ಗಾಂಧಿ ಅವರನ್ನ ಬೆಂಬಲಿಸಿ ಚುನಾವಣಾ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಮಾತನಾಡೋದಕ್ಕೆ ಆಗಮಿಸಿದ್ರು. ಅದಕ್ಕೂ ಮೊದಲು ಅವರು ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರು. ಅಕ್ಟೋಬರ್ 3, 2014ನೇ ಇಸ್ವಿಲಿ ನವದೆಹಲಿಯ ಸುಭಾಷ್ ಮೈದಾನದಲ್ಲಿ ದಸರಾ ಆಚರಣೆ ಸಂದರ್ಭದಲ್ಲಿ Sonia Gandhi ಅವರು ರಾಮ ಮತ್ತು ಲಕ್ಷ್ಮಣ ಪಾತ್ರಧಾರಿಗಳಿಗೆ ಆರತಿ ಮಾಡಿದ್ರು. ಈ ವೇಳೆ ಪ್ರಧಾನಿ narendra modi, ಅಂದಿನ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ, ಉಪರಾಷ್ಟ್ರಪತಿ ಹಮೀದ್ ಅನ್ಸಾರಿ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಕೂಡ ಉಪಸ್ಥಿತರಿದ್ರು. 2019ರ ಲೋಕಸಭಾ ಚುನಾವಣೆಗೆ ಮುನ್ನ ರಾಯ್ಬರೇಲಿಯಲ್ಲಿ ರೋಡ್ ಶೋಗೂ ಮುನ್ನ Sonia Gandhi ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ರಾಹುಲ್ ಗಾಂಧಿ ಹಾಗೆ ಪ್ರಿಯಾಂಕಾ ಗಾಂಧಿ ಒಟ್ಟಿಗೆ ಇದ್ರು. ಅಕ್ಟೋಬರ್ 2023ರಲ್ಲಿ Sonia Gandhi ವಿಜಯದಶಮಿಯ ದಿನ ಕರ್ನಾಟಕದ ಭೀಮನಕೋಳಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಹಾಗೇನೆ 2016ರ ಆಗಸ್ಟ್ನಲ್ಲಿ ಪ್ರಧಾನಿ ಮೋದಿಯವರ ಸಂಸದೀಯ ಕ್ಷೇತ್ರ ವಾರಣಾಸಿಗೆ ಭೇಟಿ ಕೊಡೋದಕ್ಕೆ Sonia Gandhi ಹೋಗಿದ್ರು. ಈ ವೇಳೆ Sonia Gandhi ರೋಡ್ ಶೋ ಕೂಡ ನಡೆಸಿದ್ರು. ರೋಡ್ ಶೋ ನಂತರ ಅವರು ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಬೇಕಾಗಿತ್ತು. ಆದರೆ ರೋಡ್ ಶೋ ವೇಳೆ ಅನಾರೋಗ್ಯಕ್ಕೆ ಒಳಗಾಗಿದ್ರಿಂದ ದೆಹಲಿಗೆ ವಾಪಸ್ಸಾದ್ರು. ಹೀಗಾಗಿ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಅವಕಾಶ ಸಿಗ್ಲಿಲ್ಲ. ಹಿಂದೂ ವಿರೋಧಿ ಅಂತ BJP ಆರೋಪ ಮಾಡ್ತಾ ಇರೋದ್ರ ನಡುವೆ Sonia Gandhi ಅವರ ದೇಗುಲ ಭೇಟಿಯ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ. ಅಂದ್ರೆ ಇಲ್ಲಿ BJP ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದೆ. ಸನಾತನ ವಿರೋಧಿ, ಹಿಂದೂ ವಿರೋಧಿ ಅಂತೆಲ್ಲ congress ಮೇಲೆ ಈ ರೀತಿಯಾದಂತ ಆರೋಪಗಳನ್ನ ಮಾಡ್ತಾ ಇರೋದ್ರ ನಡುವೆ Sonia Gandhi ಅವರು ಕೂಡ ಯಾವ ರೀತಿ ದೈವ ಭಕ್ತಿಯನ್ನ ಪ್ರದರ್ಶಿಸಿದ್ರು, ದೇವಸ್ಥಾನಗಳಿಗೆ ಭೇಟಿಯನ್ನ ಕೊಟ್ಟಿದ್ರು, ಅದು ಕೂಡ ಯಾವ್ಯಾವ ಸಂದರ್ಭಗಳಲ್ಲಿ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗತ್ತೆ.